ಸಂಸ್ಕಾರಜನ್ಯವಾದದ್ದು ಒಂದು ದಿನವಲ್ಲದೆ ಬಹು ದಿನಗಳ ಕಾಲ ಅದು ಬಾಳಿಕೆ ಬರುವಂಥದ್ದು. ಉದಾಹರಣೆಗೆ ಹೇಳಬೇಕಂದ್ರೆ ಹಾಲು, ಹಾಲನ್ನೇ ಇಟ್ಟರೆ ಎರಡು ದಿವಸ ಇರ್ಬೋದು, ಮೊಸರು ಮಾಡಿದಾಗ ನಾಲ್ಕು ದಿವಸ ಇರುತ್ತೆ, ಮಜ್ಜಿಗೆ ಮಾಡಿದಾಗ ಒಂದು ವಾರ ಯೂಸ್ ಮಾಡ್ತೀವಿ. ಅದನ್ನೇ ನಾವು ಮಜ್ಜಿಗೆಯಲ್ಲಿ ಒಂದು ಕಟ್ಟಿದಾಗ ಬೆಣ್ಣೆ ಬರುತ್ತೆ, ಬೆಣ್ಣೆ ಒಂದು ವಾರ ಇರ್ಬೋದು ಫ್ರಿಜ್ಜಲ್ಲಿ ಇಟ್ಟರು ಕೂಡ. ಅದನ್ನು ಬೆಣ್ಣೆಯನ್ನು ಚೆನ್ನಾಗಿ ಕಾಯಿಸಿ ಹದ ಮಾಡಿದಾಗ ತುಪ್ಪ ಅನ್ನುವಂಥದ್ದು ಅದೆಷ್ಟೋ ದಿನಗಳ ಕಾಲ ಅದಕ್ಕೆ ಬಾಳಿಕೆ ಬರುತ್ತೆ. ನಮ್ಗೆ ಗೊತ್ತಿಲ್ಲ ಅಂದ್ರೂ ನೂ ಒಂದು ವರ್ಷ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿರ್ಬೇಕಂದ್ರೆ ಅದಕ್ಕೆ ಯಾವುದೋ ಔಷಧಿಗಳಿದ್ದಾವೆ ಕಾಡಿನಲ್ಲಿ ಸಿಗುತ್ತೆ, ಅದನ್ನು ಹಾಕಿದಾಗ ಅದು ಎಷ್ಟೋ ದಿನಗಳ ಕಾಲ ಅದು ಬಾಳಿಕೆ ಹಾಗೆ ಆಗಿ ಸಂಸ್ಕಾರವನ್ನು ಕೊಟ್ಟಾಗ ಮನುಷ್ಯ ಒಂದು ಸದ್ಬುದ್ಧಿಯಲ್ಲಿ ತಾನು ಹೋಗೋದ್ರ ಜೊತೆಗೆ ತನ್ನ ಸಂಗಡಿಯನ್ನು ಸಂಗಡಿಯನ್ನು ಸಹಿತವಾಗಿ ಅವನು ಅದನ್ನು ಕರ್ಕೊಂಡು ಹೋದಾಗ ಅವನಿಗೊಂದು ಪುಣ್ಯವನ್ನು ಲಭಿಸುತ್ತೆ ಭಗವಂತ. ಹಾಗಾಗಿ ಎಲ್ಲರೂ ಕೂಡ ಸಂಸ್ಕಾರವಂತರಾಗಿ ಮತ್ತು ಕೂಡ ಇಷ್ಟಲಿಂಗ ಪೂಜೆಯನ್ನ ಸದಾಕಾಲ ಮಾಡಿದಾಗ ಯಾವುದೇ ನಮಗೆ ಅಂಟುಮುಟ್ಟು ದೋಷಗಳು ವೀರೇಶ್ವರಿಗೆ ಇಲ್ವೇ ಇಲ್ಲ. ಋತುಮತಿ ದೋಷ, ಜನನ ಸೂತಕ, ಮರಣ ಸೂತಕ ಬೇರೆ ಧರ್ಮದಲ್ಲೇ ಇಷ್ಟು ದಿವಸ ಅಂತ ಇದೆ, ಬಟ್ ನಮ್ಮ ವೀರೇಶ ಧರ್ಮದಲ್ಲಿ ಯಾವುದೇ ಸೂತಕಗಳು ಇಲ್ಲ. ಹಾಗಾಗಿ ನಾವು ದೇಹವನ್ನು ದೇಗುಲವಾಗಿರುವುದರಿಂದ ನಮಗೆ ಇಷ್ಟಲಿಂಗ ಯಾವ ನೀವು ಪೂಜೆ ಮಾಡಿ ಬಿಡಿ, ನಮ್ಮ ಇಷ್ಟಲಿಂಗ ಎದೆ ಮೇಲೆ ಇತ್ತು ಅಂದ್ರೆ ಸಾಕು, ಅದು ನಮ್ಮ ರಕ್ಷಣೆ ಮಾಡುತ್ತೆ. ಅದರಲ್ಲಿ ಭಗವಂತನೇ ವಾಸವಾಗಿರುವುದರಿಂದ ಹಾಗಾಗಿ ಎಲ್ಲರೂ ಕೂಡ ದಿನನಿತ್ಯದಲ್ಲೂ ಇಷ್ಟಲಿಂಗ ಪೂಜೆಯನ್ನ ಮಾಡಿ.